ತೊಳಿ ತೊಗೊಳ ನೀರು ತೊಳಿ ಸರ್ ನೀವು ಕೇಬಲ್ ಫಸ್ಟು.
ಬರ್ತಾರೆ ಬರ್ತಾರೆ ಬಿಡ್ತಾರೆ ಬಿಡು.
ಓಕೆ.
ಹೇಳಲಿಕ್ಕೆ ಇಷ್ಟಪಡ್ತೀರಿ ಹೊಸ ಮತದಾರರಿಗೆ?
ನನ್ನ ಸಂವಿಧಾನದ ಜವಾಬ್ದಾರಿಯನ್ನು ನಿಭಾಯಿಸಿದ್ದೇನೆ. ಅದು ಹಕ್ಕು ಮಾತ್ರ ಅಲ್ಲ, ಅದು ಜವಾಬ್ದಾರಿ ಕೂಡ. ಅದರಿಂದ ಒಬ್ಬ ಪ್ರಜೆಯಾಗಿ ಪ್ರಜಾಪ್ರಭುತ್ವದಲ್ಲಿ ಮತ ಹಾಕುವುದು ಪ್ರತಿಯೊಬ್ಬ ಮತದಾರರ ಜವಾಬ್ದಾರಿ ಅಂತ ನಾನು ತಿಳ್ಕೊಂಡಿದ್ದೇನೆ. ಮತ ಹಾಕದೇ ಇದ್ರೆ ಅವರಿಗೆ ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇಲ್ಲ ಅಂತ ಆಯಿತು. ಆ ಹಿನ್ನೆಲೆಯಲ್ಲಿ ನನ್ನ ಜವಾಬ್ದಾರಿಯನ್ನು ನಾನು ನಿಭಾಯಿಸಿದ್ದೇನೆ.
ತುಂಬಾ ಆ, ಚುನಾವಣೆ ನೋಡಿದಾರ, ಆಗಿಂದಕ್ಕೂ ಈಗಿಂದಕ್ಕೂ ಏನ್ ಸರ್ ವ್ಯತ್ಯಾಸ ಇದೆ?
ವ್ಯತ್ಯಾಸ ಅಂದರೆ ಪ್ರೊಸೀಜರಲ್ಲಿ ಬಹಳಷ್ಟು ಬದಲಾವಣೆ ಆಗಿದೆ.
ಓಕೆ.
ಇವಾಗ ಮತದಾನ ಮಾಡೋದು ಸುಲಭವಾಗಿದೆ.
ಹ್ಮ್.
ಮತ್ತು ಬಹಳಷ್ಟು ಮತದ ಮತಗಟ್ಟೆಗಳಿರುವುದರಿಂದ ಸಮಯ ಕೂಡ ಜಾಸ್ತಿ ವೇಸ್ಟ್ ಆಗಲ್ಲ. ಅದರಿಂದ ಪ್ರತಿಯೊಬ್ಬ ಮತದಾರರಿಗೆ ಅರ್ಥ ಆಗಬೇಕು, ಸ್ವಲ್ಪ ಸಮಸ್ಯೆ ಆದರೂ ಕೂಡ ಅದನ್ನು ಮೀರಿ ನಾವು ಮತ ಹಾಕಬೇಕು ಅಂತ ವಿಚಾರ.
ಓಕೆ.